ಶತ್ರುಗಳನ್ನ, ಭಯೋತ್ಪಾದಕನನ್ನ, ಪಹಲ್ಗಾಮ ದಾಳಿಯ ಆ ಮರ ಮಾರಣ ಹೋಮಕ್ಕೆ ಕಾರಣವಾದಂಥ ಆ ರಕ್ತ ರಾಕ್ಷಸನನ್ನ, ಮುನೀರನ್ನ ಅಲ್ಲಿ ಕೂಡಿಸ್ಕೊಂಡು ಮೋದಿಯವರನ್ನ ಆಹ್ವಾನಿಸ್ತಾರೆ. ಭಾರತ ಮತ್ತು ಪಾಕಿಸ್ತಾನ ಅಣ್ವಸ್ತ್ರ ರಾಷ್ಟ್ರಗಳು. ಪಾಕಿಸ್ತಾನ ಮತ್ತು ಭಾರತವನ್ನ ಈಕ್ವಲ್ ಆಗಿ ಅವರು ಗಮನಿಸ್ತಾರೆ. ಅದು ಅವ್ರ ಹಣೆ ಬರಹ. ಮೂವತ್ತೈದು ನಿಮಿಷದ ಮೋದಿಯವರ ಮಾತಿನ ತಪರಾಕಿಯ ಆ ಹೊಡೆತದ ಒಂದು ರೇಂಜ್ ಯಾವ ಮಟ್ಟದಲ್ಲಿತ್ತು ಅಂತಂದ್ರೆ, ಈಗ ಟ್ರಂಪ್ ಒಪ್ಕೊಂಡಿದ್ದಾರೆ, ನಾನು ಮಧ್ಯಸ್ಥಿಕೆ ಮಾಡಿಲ್ಲ. ಈ ಹೊತ್ತಿನಲ್ಲಿ ಅಮೆರಿಕದ ಹಡಗು, ಅಮೆರಿಕದ ಶಸ್ತ್ರಾಸ್ತ್ರಗಳು, ಅಮೆರಿಕದ ಫೈಟರ್ ಜೆಟ್ಗಳು ಎಲ್ಲ ಗುಪ್ತ ಸ್ಥಳಕ್ಕೆ ರವಾನಿಸ್ತಾ ಇದ್ದಾರೆ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಟ್ರಂಪ್ ಮತ್ತು ಮೋದಿಯವರ ಮಧ್ಯೆ ನಡೆದಂಥ ಮೂವತ್ತೈದು ನಿಮಿಷಗಳ ಮಾತುಕತೆ, ಟ್ರಂಪ್ ಮತ್ತೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮೋದಿಯವರನ್ನ ಕೆಡ್ಡಕ್ಕೆ ಕೆಡಲೇಬೇಕು ಅಂತ ಯೋಜಿಸಿದಂಥ ಒಂದು ಪಾಕಿಸ್ತಾನದ ಭಯೋತ್ಪಾದಕ ಸೇನಾ ಮುಖ್ಯಸ್ಥ ಆಸಿಮ್ ಮುನೀರ್ ಅವರೊಟ್ಟಿಗೆ ತಟ್ಟೆ ಹಂಚಿಕೊಳ್ಳುವಂಥ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದನ್ನು ಅಷ್ಟೇ ದಿಟ್ಟವಾಗಿ, ನೇರವಾಗಿ, ಪ್ರಾಯಶಃ ಇಷ್ಟು ಕಟುವಾಗಿ ತಿರಸ್ಕರಿಸಿದ್ದು ಮೋದಿ ಮಾತ್ರ ಅಂತ ವಿದೇಶಿ ಮಾಧ್ಯಮ ಹೇಳ್ತಾ ಇದೆ. ಯಾಕೆಂತಂದ್ರೆ ಈ ವಿದೇಶಿ ಮಾಧ್ಯಮ ಅಂತ ಯಾಕೆ ನಾನು ಒತ್ತು ಕೊಟ್ಟು ಹೇಳ್ತಾ ಇದ್ದೇನೆ ಅಂತಂದ್ರೆ, ಭಾರತದ ಯಾವುದೇ ಮಾಧ್ಯಮವೂ ಕೂಡ ಈ ಸಮಗ್ರ ಭಾರತದ ಪ್ರಧಾನಿಯ ನೇರವಾದಂಥ, ದಿಟ್ಟವಾದಂಥ, ಧೀಮಂತವಾದಂಥ ನಡೆಯನ್ನ ಪ್ರಶಂಸಿಸಿ ನಾವೇನಾದರೂ ವರದಿ ಮಾಡಿದರೆ ನಾವೆಲ್ಲರೂ ಮೋದಿ ಮೀಡಿಯಾ, ಗೋಧಿ ಮೀಡಿಯಾ ಅನ್ನುವ ರೀತಿಯಲ್ಲಿ ಉಲ್ಲೇಖಿಸಲ್ಪಡ್ತೇವೆ. ಹಾಗಾಗಿ ನಿಮಗೆ ವಿದೇಶಿ ಮಾಧ್ಯಮ ಅಂತ ಹೇಳಿದೆ. ಯಾಕೆಂತಂದರೆ ಮಹಾನ್ ಮಹಾನ್ ಭಾಷಣಕಾರರು ಕೂಡ ಈ ಕರ ಈ ಭಾರತದ ನೆಲದಲ್ಲಿ ಸಂಸ್ಕೃತವನ್ನು, ನಮ್ಮ ಸನಾತನ ಭಾರತದ ಯಾವುದೇ ರೀತಿಯ ಪ್ರಾಕೃತವನ್ನು, ಇನ್ನೊಂದು ಅಲ್ಲಿಯ ಒಂದು ಅಣಿಮುತ್ತುಗಳನ್ನು ಮತ್ತೆ ಅತ್ಯಂತ ಸಾರ್ವಕಾಲಿಕವಾದಂಥ ಚಿಂತನೆಯ ತುಣುಕನ್ನು ಎತ್ತಿಕೊಳ್ಳುವುದಿಲ್ಲ. ನಾವು ವಿದೇಶಿ ಚಿಂತಕರನ್ನು, ವೆಸ್ಟಿಂದ ಪಾಶ್ಚಿಮಾತ್ಯ ಚಿಂತಕರ ಇಂಗ್ಲೀಷಿನ ಕೋ ಒಂದು ಕೊಟೇಶನ್ಗಳನ್ನಷ್ಟೇ ನಾವು ಹೇಳಿದರೆ ನಾವು ದೊಡ್ಡ ಚಿಂತಕರಾಗ್ತೇವೆ. ಈ ದೇಶದ ದೌರ್ಭಾಗ್ಯ ಅದು. ಟ್ರಂಪ್ ಮೂವತ್ತೈದು ನಿಮಿಷದ ಆ ಫೋನ್ ಕಾಲಲ್ಲಿ ಮೋದಿಯವರ ಬಹಳ ಸ್ಪಷ್ಟವಾದ, ನೇರವಾದ, ನಿಖರವಾದ ಮಾತುಕತೆಗೆ ಎಷ್ಟು ಬೆಚ್ಚಿದ್ದಾರೆ ಅನ್ನೋದಕ್ಕೆ ಈಗ ಸಾಕ್ಷ್ಯ ಸಿಗ್ತಾ ಇದೆ.
ಕಾಂಗ್ರೆಸ್ಸಿಗರು ಏನಂದ್ರು? ಮೂವತ್ತೈದು ನಿಮಿಷದ ಮಾತುಕತೆಯನ್ನ ಬಹಿರಂಗಪಡಿಸಬೇಕು, ಸರ್ವಪಕ್ಷ ಸಭೆ ಕರೆಬೇಕು, ಏನು ಮಾತಾಡಿದ್ರು ಅಂತ ನಮಗೆ ಗೊತ್ತಾಗಬೇಕು. ನಿಮಗೆ ಗೊತ್ತಾಗುವುದ ಮೊದಲೇ ಟ್ರಂಪಿಗೆ ಗೊತ್ತಾಗೋಗಿದೆ. ದೇಶಕ್ಕೆ ಗೊತ್ತಾಗೋ ಮೊದಲು ವಿದೇಶದ ಇಡೀ ಗಣ್ಯರಿಗೆ ಗೊತ್ತಾಗಿದೆ, ಪ್ರಪಂಚಕ್ಕೆ ಗೊತ್ತಾಗಿದೆ, ಇಡೀ ದೇಶದ ಭಾರತದ ನೂರ ನಲವತ್ತು ಕೋಟಿ ಜನಸಂಖ್ಯೆ ಗೊತ್ತಾಗಿದೆ. ಅದರ ಪರಿಣಾಮ ಏನು ಅನ್ನೋದನ್ನ ಟ್ರಂಪಿನ ಇವತ್ತಿನ ಟ್ವೀಟು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದೆ. ನಾನೇ ಕದನ ವಿರಾಮ ಮಾಡಿದ್ದು, ನಾನೇ ಟ್ರೇಡನ್ನ, ವ್ಯಾಪಾರವನ್ನ ಎದುರು ನಿಲ್ಲಿಸಿ ನಿಮ್ಮ ಎರಡೂ ದೇಶವನ್ನ ನಾನು ಯುದ್ಧಕ್ಕೆ ನೀವು ಮುಂದಾದರೆ ನಿಮಗೆ ವ್ಯಾಪಾರ ಬಂದ್ ಮಾಡ್ತೇವೆ ಅಂತ ಹೇಳಿದ ತಕ್ಷಣ ಗಡಗಡ ಗಡಗಡ ಅಂತ ನಗಬ ನಡಗ್ಬಿಟ್ರು ಮೋದಿ. ನಾನೇ ಕದನ ವಿರಾಮವನ್ನು ಮಾಡಿದ್ದೇನೆ ಅಂತ ಹತ್ತರಿಂದ ಹದಿನೈದು ಸಾರಿ ಹೇಳಿದರು. ಮೊನ್ನೆ ಮೂವತ್ತೈದು ನಿಮಿಷದ ಮಾತುಕತೆಯಲ್ಲಿ ಒಂಬತ್ತನೇ ತಾರೀಕಿಗೆ ನಿಮ್ಮ ಉಪಾಧ್ಯಕ್ಷ ವ್ಯಾನ್ ಅವರ ಮಾತು ಹೇಗೆ ಬಂತು, ಆಮೇಲೆ ಅದಕ್ಕೆ ನಾನೇನು ಉತ್ತರ ಕೊಟ್ಟೆ, ದ್ವಿಪಕ್ಷೀಯ ಮಾತುಕತೆ, ಬಯಾಟ್ರಲ್ ಮಾತುಕತೆ, ಭಾರತ ಮತ್ತು ಪಾಕಿಸ್ತಾನದ ಈ ಸಮಸ್ಯೆ ಕೇವಲ ಎರಡು ದೇಶಗಳ ಮಧ್ಯೆಯ ಮಾತುಕತೆಗೆ ಮಾತ್ರ ಸೀಮಿತ, ಮೂರನೇ ಶಕ್ತಿ ಆಗಲಿ, ಮೂರನೇ ವ್ಯಕ್ತಿ ಆಗಲಿ, ಮೂರನೇ ದೇಶವಾಗಲಿ ಕದನ ವಿರಾಮಕ್ಕೂ ಯಾರೂ ಸಾಕ್ಷಿ ಪ್ರಜ್ಞೆ ಆಗಲಿಲ್ಲ, ಯಾರೂ ಭಾಗವಹಿಸಿಲ್ಲ. ಮತ್ತು ಪಿ ಒ ಕೆ ಇರ್ಬೋದು, ಕಾಶ್ಮೀರ ಇರ್ಬೋದು, ಯಾವುದೇ ನಮ್ಮ ಗಡಿ ಸಮಸ್ಯೆಗೂ ಕೂಡ ಮೂರನೆಯ ವ್ಯಕ್ತಿಯ ದೇಶದ ಶಕ್ತಿಯ ಮಾತುಕತೆಯ ಅಗತ್ಯ ಇರಲೂ ಇಲ್ಲ, ಇರಬೇಕಾಗಿಯೂ ಇಲ್ಲ, ಇರುವ ಸಾಧ್ಯತೆಯೂ ನಾವು ಸ್ಪಷ್ಟವಾಗಿ ಅಲ್ಲಗಳೆತ್ತೇವೆ ಅಂತ ಟ್ರಂಪಿನ ಮುಖಕ್ಕೆ ನೇರವಾಗಿ ನೀವು ಸುಳ್ಳು ಹೇಳಿದ್ದೀರಿ, ಈ ಸುಳ್ಳನ್ನು ಈಗಲಾದರೂ ನಿಲ್ಲಿಸಿ ಅನ್ನುವಂಥ ಮಾತನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ. ಅದರ ಇಡೀ ವಿವರಗಳನ್ನು ವಿಕ್ರಮ್ ಮಿಸ್ತ್ರಿ ಪ್ರಪಂಚದ ಎದುರು ಬಹಳ ಸ್ಪಷ್ಟವಾಗಿ ಇಟ್ಟಿದ್ದಾರೆ. ಆದರೆ ದೌರ್ಭಾಗ್ಯ ಅಂತಂದ್ರೆ ನಮ್ಮ ಇಂಡಿ ಕೂಟದ ಕಾಂಗ್ರೆಸ್ಸಿಗರಿಗೆ, ಈ ಮತಿಭ್ರಷ್ಟರಿಗೆ, ಅವರಿಗೆ ಇಂಥ ಯಾವ ಸಾಕ್ಷ್ಯಗಳು ಅವರಿಗೆ ಸಾಕ್ಷಿಗಳಾಗಿ ಕಾಣೋದಿಲ್ಲ. ಆದರೆ ಇವತ್ತು ಎರಡು ಮೂರು ನೆಲೆಗಳಲ್ಲಿ ಟ್ರಂಪ್ನ ಉತ್ತರ, ಟ್ರಂಪ್ ಅವರು ಇವತ್ತು ಒಪ್ಪಿಕೊಂಡಂಥ ಪರಮ ಸತ್ಯ, ಅದು ಇಡೀ ಪ್ರಪಂಚಕ್ಕಿಂತ ಮುಖ್ಯವಾಗಿ, ಪಾಕಿಸ್ತಾನಕ್ಕಿಂತ ಮುಖ್ಯವಾಗಿ ಭಾರತದ ಪ್ರತಿಪಕ್ಷದವರಿಗೆ ಟ್ರಂಪ್ ಕೊನೆಗೂ ಉತ್ತರವನ್ನು ಕೊಟ್ಟಿದ್ದಾರೆ. ಬಹುಶಃ ಆ ಉತ್ತರದಿಂದ ಇವರು ಆತ್ಮ ತೃಪ್ತವಾಗಬಹುದು ಅಂತ ನಾನು ಭಾವಿಸ್ತೇನೆ. ಹಾಗಾದರೆ ಏನು ಆ ಎಲ್ಲ ವಿವರಗಳನ್ನು ಮಾತಾಡೋಣ. ಅದಕ್ಕೂ ಮೊದಲು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿಯೂ ಮತ್ತು ಭಾವನಾತ್ಮಕವಾಗಿಯೂ ನನ್ನ ಜೊತೆಗೆ ಸದಾ ನಿಲ್ತೀರಿ, ನಿಂತಿದ್ದೀರಿ ಅನ್ನುವಂಥ ಒಂದು ನಂಬಿಕೆ ನನ್ನದು.
ಯಾವತ್ತೂ ಒಂದು ಪ್ರಶ್ನೆ ಆಪರೇಷನ್ ಸಿಂಧೂರದ ನಂತರ ನಮ್ಮ ದೇಶದ ಎದುರು ಬಹಳ ಭಯಾನಕವಾಗಿ ಕಾಡ್ತಾ ಇತ್ತು. ಪ್ರತಿಪಕ್ಷದವರು ಹೋದಲ್ಲಿ ಬಂದಲ್ಲಿ ಪಾಕಿಸ್ತಾನ ಮತ್ತು ಭಾರತದ ಮಧ್ಯೆ ಕದನ ವಿರಾಮವನ್ನು ಮಾಡಿದ್ದು ಟ್ರಂಪು. ಟ್ರಂಪ್ ಕಾರ್ಡೇ ಯೂಸ್ ಆದದ್ದು. ಟ್ರಂಪಿನ ಅವಾಜಿಗೆ ಐವತ್ತಾರು ಇಂಚಿನ ಮೋದಿ ಬೆದರಿದ್ರು, ಹೆದರಿದ್ರು, ಮಂಡಿ ಊರಿದ್ರು. ಈ ಮಾತುಗಳನ್ನು ಆಡ್ತಾ ಆಡ್ತಾ ಮೋದಿಯವರನ್ನ ಕಿಚಾಯಿಸುವ, ಮೋದಿಯವರನ್ನ ಹಳಿಯುವ ಕೆಲಸವನ್ನ ನಿರಂತರವಾಗಿ ಈ ಇಂಡಿ ಕೂಟ ಮಾಡ್ಕೊಂಡು ಬಂತು ರಾಹುಲ್ ಗಾಂಧಿ ನೇತೃತ್ವದಲ್ಲಿ. ಆದರೆ ಮೊನ್ನೆ ನಡೆದಂಥ ಮೂವತ್ತೈದು ನಿಮಿಷದ ಮಾತುಕತೆಯಲ್ಲಿ ಮೋದಿಯವರು ಅದನ್ನು ಎಷ್ಟು ಸ್ಪಷ್ಟವಾಗಿ ಟ್ರಂಪ್ಗೆ ತಪರಾಕಿ ಹೊಡೆಯುವಾಗಿ ಹೇಳಿದರು ಅಂತಂದರೆ, ಅಷ್ಟು ಧೀಮಂತಿಕೆಯನ್ನು ಪ್ರಪಂಚದಲ್ಲಿ ಯಾರೂ ಅಮೆರಿಕದ ಅಧ್ಯಕ್ಷರಿಗೆ ತೋರಿಸುವ ತಾಕತ್ತನ್ನು ಇಲ್ಲಿಯವರೆಗೆ ಮೆರೆದಿರಲಿಲ್ಲ. ಮುಂದೆ ಮಾಡ್ತಾರೆ ಅಂತ ನಂಬಿಕೆಯೂ ನನಗಿಲ್ಲ. ಆದರೆ ಮೋದಿಯವರು ಅದನ್ನು ಮಾಡಿದರು. ಅಷ್ಟೇ ಅಲ್ಲ, ಊಟಕ್ಕೆ ಬನ್ನಿ, ಈ ನೆಂಟರು ಕರೆಯುವ ಹಾಗೆ ಊಟಕ್ಕೆ ಬನ್ನಿ ಅಂತ ಶತ್ರುಗಳನ್ನು, ಭಯೋತ್ಪಾದಕನನ್ನ, ಪಹಲ್ಗಾಮ ದಾಳಿಯ ಆ ಮರ ಮಾರಣ ಹೋಮಕ್ಕೆ ಕಾರಣವಾದಂಥ ಆ ರಕ್ತ ರಾಕ್ಷಸನನ್ನ, ಮುನೀರನ್ನ ಅಲ್ಲಿ ಕೂಡಿಸ್ಕೊಂಡು ಮೋದಿಯವರನ್ನ ಆಹ್ವಾನಿಸ್ತಾರೆ. ಇಡೀ ಪ್ರಪಂಚದಲ್ಲಿ ಮತ್ತೆ ಮೋದಿಯನ್ನ ಟ್ರ್ಯಾಪ್ ಮಾಡಿ ಅಲ್ಲೊಂದು ಫೋಟೋ ಕ್ಲಿಕ್ಕಿಸಿ ಭಾರತದ ಮಾನ ಹರಾಜಾಕ್ಲಿಕ್ಕೆ, ಮೋದಿಯವರ ಇಡೀಯದಾದಂಥ ಪೊಲಿಟಿಕಲ್ ಲೈಫನ್ನು ಮುಗಿಸ್ಲಿಕ್ಕೆ ಅವರು ಅಲ್ಲಿ ಒಂದು ಕೆಡ್ಡ ತೋಡಿದ್ರು. ಆದರೆ ಮೋದಿ ಟ್ರಂಪಿನ ಹಾಗಲ್ಲ. ಟ್ರಂಪು ಎಷ್ಟು ಕಳಪೆ ವ್ಯಕ್ತಿತ್ವ, ಟ್ರಂಪಿನ ಅವಸರ ಏನು, ಆ ಒಂದು ಪ್ರತಿಯೊಂದು ವಿಚಾರದಲ್ಲೂ ಕೂಡ ಚಿಂತನೆ ಮಾಡದೇನೆ ಹೇಗೆ ಮಾತಾಡ್ತಾರೆ ಅವರು, ಅವರ ಭಾಷೆ, ಅವರ ವ್ಯಕ್ತಿತ್ವ, ಅವರ ನಡೆ, ಅವರ ನುಡಿ, ಅದು ಇಡೀ ಅಮೆರಿಕದ ಒಂದು ಶಕ್ತ ರಾಷ್ಟ್ರ ಹಿರಿಯಣ್ಣನ ಆ ಒಂದು ಚಾರಿತ್ರಿಕವಾದಂಥ ಘನತೆ ಗೌರವಕ್ಕೆ ಸಾಕಷ್ಟು ಡ್ಯಾಮೇಜನ್ನು ಮಾಡಿದೆ. ಅದು ಭಾರತದ ವಿಪಕ್ಷಗಳಿಗೆ ಅರ್ಥ ಆಗದೆ ಇರಬಹುದು, ಆದರೆ ಇಡೀ ಪ್ರಪಂಚಕ್ಕೆ ಅದು ಅರ್ಥ ಆಗಿದೆ. ಹಾಗಾಗಿ ಟ್ರಂಪನ್ನು ಯಾರೂ ಸೀರಿಯಸ್ ಆಗಿ ತೆಗೆದುಕೊಳ್ತಾ ಇಲ್ಲ. ಆದರೂ ಇವರು ನಮ್ಮ ವಿಪಕ್ಷಗಳು ಅದನ್ನು ಟ್ರಂಪೇ ಮಾಡಿದ್ದು ಅಂತ ಅವರೇ ಹೇಳ್ತಾ ಇದ್ದಾರೆ. ಟ್ರಂಪ್ ಅವರಲ್ಲಿ ಮುನೀರನ್ನು ಕರೆದು ಊಟ ಹಾಕಿದ್ದು ಭಾರತಕ್ಕೆ ಬಹಳ ದೊಡ್ಡ ಹಿನ್ನಡೆ. ಯಾವುದೋ ಒಬ್ಬ ಪುಟಗೋಸಿ ನನ್ನ ಮಗ ಭಾರತದ ವಿರೋಧಿಯನ್ನೋ ಭಾರತದ ಒಂದು ನೆಲಕ್ಕೆ ಬಾಂಬ್ ಹಾಕಿದವನನ್ನು ಕರೆದು ಊಟ ಹಾಕಿಬಿಟ್ಟ ಅಂತಂದ್ರೆ ಅದು ಭಾರತಕ್ಕೆ ಹಿನ್ನಡೆ ಆಗೋದು ಹೇಗೆ? ಅದನ್ನು ಮೋದಿಯವರು ಒಪ್ಕೊಂಡಿದ್ದಾರಾ? ಅಥವಾ ಮೋದಿಯವರು ಊಟಕ್ಕೆ ಹೋದ್ರಾ? ಅಥವಾ ಮೋದಿಯವರಲ್ಲಿ ಊಟಕ್ಕೆ ಹೋಗಿ ಏನು ಪೋಸ್ ಕೊಟ್ರಾ ಫೋಟೋಕ್ಕೆ?
ಇವತ್ತು ಟ್ರಂಪು ಯಾವತ್ತೂ ಹೇಳ್ತಾರೆ, ಭಾರತ ಮತ್ತು ಪಾಕಿಸ್ತಾನ ಅಣ್ವಸ್ತ್ರ ರಾಷ್ಟ್ರಗಳು, ಪಾಕಿಸ್ತಾನ ಮತ್ತು ಭಾರತವನ್ನು ಈಕ್ವಲ್ ಆಗಿ ಅವರು ಗಮನಿಸ್ತಾರೆ. ಅದು ಅವರ ಹಣೆ ಬರಹ. ಅವರ ನಮ್ಮ ಒಂದು ಬಜೆಟ್ಟಿನ ಈ ಒಂದು ಇಡೀ ಗಾತ್ರ ಅಥವಾ ಮೌಲ್ಯ ಅವರ ವರ್ಷದ ಜಿ ಡಿ ಪಿಗೂ ಸಮ ಅಲ್ಲ. ಭಿಕ್ಷೆ ಬೇಡ್ತಾ ಇದೆ, ಅಲ್ಲಿ ಅನ್ನ ಇಲ್ಲ, ನೀರಿಲ್ಲ, ಗಾಳಿ ಶುದ್ಧವಾಗಿಲ್ಲ. ಇಡೀ ಅವರ ಪಾಕಿಸ್ತಾನದ ಜನತೆಯೇ ಆ ಸರ್ಕಾರಕ್ಕೆ ಹಿಡಿ ಶಾಪ ಆಗ್ತಾ ಇದೆ. ಆಮೇಲೆ ಅವರು ಇವತ್ತು ಸಂಪೂರ್ಣವಾಗಿ ವರ್ಲ್ಡ್ ಬ್ಯಾಂಕಿನ ಗ್ರೇ ಕಾರ್ಡಿಗೆ ಬಂದು ನಿಲ್ಲುವಂಥ ಎಲ್ಲ ಲಕ್ಷಣಗಳು ಬಂದು ಕೂತಿದ್ದಾವೆ. ಇನ್ನೊಂದು ಸ್ವಲ್ಪ ಕಡ ಹೋದರೆ ರೆಡ್ ಕಾರ್ಡ್ ಯೂಸ್ ಮಾಡ್ತಾರೆ ಅವರು. ಅಷ್ಟರ ಮಟ್ಟಿಗೆ ಸಾಲ ಸಾಲ ಸಾಲ. ಇಂಥ ದುರ್ಭಿಕ್ಷ ರಾಷ್ಟ್ರವನ್ನ ಭಾರತಕ್ಕೆ ಹೋಲಿಸ್ತಾರೆ ಟ್ರಂಪ್ ಅಂತಾದರೆ ಅದು ಅವರ ಮತಿಭ್ರಷ್ಟತೆ, ಅವರ ಹಣೆ ಬರ. ಅದು ನಾವೇನು ಮಾಡ್ಲಿಕ್ಕಾಗುದಿಲ್ಲ. ಅದನ್ನು ಹಿಡ್ಕೊಂಡು ನೀವು ಕಾಂಗ್ರೆಸ್ಸಿಗರು ಇಲ್ಲಿ ಮೋದಿಯವರನ್ನ ತಿವಿತೀರಿ ಅಂತಾದರೆ ನೀವು ಪಾಕಿಸ್ತಾನದ ಪ್ರೋ ಪಾಕಿಸ್ತಾನ, ನೀವು ಪಾಕಿಸ್ತಾನದ ಪರವಾಗಿ ವಾದಿಸ್ತಾ ಇದ್ದೀರಿ, ನೀವು ದೇಶ ವಿರೋಧವಾಗಿ ವಾದಿಸ್ತಾ ಇದ್ದೀರಿ ಅಂತ ಅರ್ಥ. ಅದಕ್ಕೇನು ಮಾಡ್ಲಿಕ್ಕಾಗುದಿಲ್ಲ ಅಂತ. ಇಂಥ ಸಂದರ್ಭದಲ್ಲಿ ಮೊದಲ ಬಾರಿಗೆ ಮೂವತ್ತೈದು ನಿಮಿಷದ ಮೋದಿಯವರ ಮಾತಿನ ತಪರಾಕಿಯ ಆ ಹೊಡೆತದ ಒಂದು ರೇಂಜ್ ಯಾವ ಮಟ್ಟದಲ್ಲಿತ್ತು ಅಂತಂದ್ರೆ, ಈಗ ಟ್ರಂಪ್ ಒಪ್ಕೊಂಡಿದ್ದಾರೆ, ನಾನು ಮಧ್ಯಸ್ಥಿಕೆ ಮಾಡಿಲ್ಲ, ನಾನು ಕದನ ವಿರಾಮದಲ್ಲಿ ಭಾಗವಹಿಸಿಲ್ಲ, ಆರಕ್ಕೆ ಏರದೆ ಅಂತೂ ಇಲ್ಲ, ಮೂರಕ್ಕೆ ಇಳದೆ ಅಂತೂ ಇಲ್ಲ, ಆನೆ ಹತ್ತಿದೆ ಅಂತಲೂ ಇಲ್ಲ, ಕೆಳಗೆ ಬಿದ್ದು ಒದ್ದಾಡಿದೆ ಅಂತಲೂ ಇಲ್ಲ. ಮಾನ ಮರ್ಯಾದೆ ಸನ್ಮಾನ ಅಥವಾ ಘನತೆ ಗೌರವ, ನಾನೊಂದು ಈ ಒಂದು ಪ್ರಪಂಚದ ಬಹಳ ದೊಡ್ಡ ರಾಷ್ಟ್ರದ ಅಮೆರಿಕದ ಅಧ್ಯಕ್ಷ ಅನ್ನುವಂಥ ಯಾವುದೇ ರೀತಿಯ ಒಂದು ಕಿಂಚಿತ್ತೂ ಗಾಂಭೀರ್ಯ ಇಲ್ಲದೆ ಇದ್ದಂಥ ಒಬ್ಬ ಮಾಮೂಲಿ ಮಾಮೂಲಿ ಜೋಕರ್ ಥರ ಇವತ್ತು ಟ್ರಂಪು ಆಟ ಆಡ್ತಾ ಇದ್ದಾರೆ. ಅವರು ಟ್ವೀಟ್ ಮಾಡ್ತಾರೆ ಏನು ಅಂತಂದರೆ, ಪಾಕಿಸ್ತಾನದ ಮುನೀರ್, ಭಾರತದ ಮೋದಿ ಇವರಿಬ್ಬರು ಕದನ ವಿರಾಮಕ್ಕೆ ಮುಂದಾದದ್ದು ಬಹಳ ಅದ್ಭುತವಾದಂಥ ಕ್ಷಣ. ಅವರಿಬ್ಬರು ಭಾರತ ಮತ್ತು ಪಾಕಿಸ್ತಾನದ ಈ ಮುನೀರ್ ಮತ್ತು ಮೋದಿ ಬಹಳ ಫೆಂಟಾಸ್ಟಿಕ್ ಒಂದು ಪೊಲಿಟಿಷಿಯನ್ಸ್, ಬಹಳ ಫೆಂಟಾಸ್ಟಿಕ್ ಒಬ್ಬರು ನಾಯಕರು. ಈ ಇಬ್ಬರು ನಾಯಕರು ಸೇರಿ ಅವರು ಆಪರೇಷನ್ ಸಿಂಧೂರದ ಒಂದು ಸಂದರ್ಭಕ್ಕೆ ಕದನ ವಿರಾಮವನ್ನು ತಂದದ್ದು ನನಗೆ ಅತ್ಯಂತ ಸಂತೋಷ ತಂದಿದೆ. ಪಾಕಿಸ್ತಾನ ಮತ್ತು ಭಾರತದ ಎರಡೂ ದೇಶಗಳೊಟ್ಟಿಗೆ ನಾವು ಈಗ ಟ್ರೇಡನ್ನು ಮತ್ತೆ ಶುರು ಮಾಡ್ತೇವೆ, ವ್ಯಾಪಾರ ವ್ಯವಹಾರವನ್ನು ಮತ್ತೆ ಶುರು ಮಾಡ್ತೇವೆ ಅಂತೇಳಿ ಟ್ವೀಟ್ ಮಾಡುವ ಮೂಲಕ ನಾ ಇಬ್ಬರು ಸ್ಮಾರ್ಟ್ ಪೀಪಲ್, ಇಬ್ಬರು ಸ್ಮಾರ್ಟ್ ಪೀಪಲ್ಸ್ ಅಂತ ಅವ್ರು ಕರೀತಾರೆ. ಅವರ ಭಾಷೆ, ಅವರ ಆ ಒಂದು ಯಾವ ಸಂದರ್ಭದಲ್ಲಿ ಯಾವ ಭಾಷೆಯನ್ನು ಬಳಸ್ತಾರೆ, ಯಾವ ಒಂದು ಮೀಟಿಂಗಲ್ಲಿ ಹೇಗೆ ವರ್ತಿಸ್ತಾರೆ, ಮತ್ತು ಅವರ ಶಬ್ದ ಬಳಕೆ ಇರ್ಬೋದು, ಅವರು ಮಾತಾಡುವ ಒಂದು ವೇ ಆಫ್ ಟಾಕ್ ಇರ್ಬೋದು, ಅದೆಲ್ಲವನ್ನು ನೀವು ಸಾಂದರ್ಭಿಕವಾಗಿ ಅರ್ಥೈಸ್ಲಿಕ್ಕಂತೂ ಸಾಧ್ಯವೇ ಇಲ್ಲ.
ಅವರು ಯಾವುದೋ ಒಂದು ಈ ವಿಶ್ವಸುಂದರಿ ಸ್ಪರ್ಧೆಯೋ ಅಥವಾ ಯಾವುದೋ ಒಂದು ಹೆಣ್ಣುಮಕ್ಕಳೊಟ್ಟಿಗೆ ನಿಂತುಕೊಂಡು ಅವ್ರು ಮಾಡುವ ಯಾವುದೋ ಒಂದು ಶೋನೋ ಈ ಥರ ಹಿಂದೆಲ್ಲ ಮಾಡಿದ್ರಲ್ಲ, ಅಂಥ ಒಂದು ಗುಂಗಲ್ಲೇ ಇವತ್ತಿಗೂ ಅಧ್ಯಕ್ಷರಾಗಿ ಅವರು ಮುಂದುವರಿತಾ ಇದ್ದಾರೆ. ಹಾಗಾಗಿ ಟ್ರಂಪನ್ನು, ಟ್ರಂಪ್ ಮಾತನ್ನು, ಅವರ ವಾ ಬಳ ವಾ ಶಬ್ದ ಬಳಕೆಯನ್ನು ಅದನ್ನೆಲ್ಲ ಸೀರಿಯಸ್ ಆಗಿ ತಗೊಂಡ್ರೆ ನಮಗೆ ತಲೆ ಹಾಳಾಗಿದೆ ಅಂತಲೇ ಲೆಕ್ಕ ಹೊರತು ಅವರು ಸರಿ ಇದ್ದಾರೆ ಅಂತ ಅರ್ಥ ಅಲ್ಲ. So they are very smart people ಅಂತ ಕರೆದು ಮುನೀರನ್ನು ನಾನು ಯಾಕೆ ಊಟಕ್ಕೆ ಆಹ್ವಾನಿಸಿದೆ ಅಥವಾ ಮುನೀರನ್ನು ಯಾಕೆ ನಾನು ಅಮೆರಿಕಕ್ಕೆ ಕರೆದೆ ಅಂತ ವಿವರಣೆ ಕೊಡ್ತಾ, ಈ ಭಾರತ ಮತ್ತು ಪಾಕಿಸ್ತಾನದ ಕದನ ವಿರಾಮಕ್ಕೆ ಮುನೀರ್ ಅವರ ಕೊಡುಗೆ ಬಹಳ ಮಹತ್ವದ್ದಿದೆ, ಆದ್ದರಿಂದ ಅಭಿನಂದಿಸಲಿಕ್ಕೆ ನಾನು ಕರೆದೆ ಅಂತ ಹೇಳ್ತಾ, ಕೊನೆಗೂ ಭಾರತದ ವಿಪಕ್ಷಗಳಿಗೆ ಉತ್ತರವನ್ನು ಟ್ರಂಪ್ ಕೊಡುವ ಮೂಲಕ ಅವರ ಜೀವನ ಅಷ್ಟರ ಮಟ್ಟಿಗೆ ಸಾರ್ಥಕ ಆಯಿತು, ಅಥವಾ ಆ ಮೂಲಕ ಭಾರತದ ವಿಪಕ್ಷಗಳಿಗೆ, ಕಾಂಗ್ರೆಸ್ಸಿಗರಿಗೆ ಒಂದು ಸಮಾಧಾನ ಅಥವಾ ಒಂದು ಸಾರ್ಥಕತೆ ಬಂತು ಅಂತ ನಾನು ಭಾವಿಸ್ತೇನೆ. ಯಾಕೆಂದರೆ ಅವ್ರಿಗೆ ಈ ಶತಮಾನದಲ್ಲಿ ನೀವು ಯಾವುದೇ ಸಾಕ್ಷಿ ಕೊಟ್ಟರೂ ಅದನ್ನು ದೇವರಣೆಗೂ ನಂಬ್ತಿರ್ಲಿಲ್ಲ ಅವರು. ಮತ್ತೆ ಮತ್ತೆ ಟ್ರಂಪೇ ಮಾಡಿದ್ದು, ಟ್ರಂಪೇ ಮಾಡಿದ್ದು ಅಂಥೇಳಿ ಇವರ ಒಂದು ಬಾಜಾ ಭಜಂತ್ರಿಯನ್ನು ಅವರು ಬಾರಿಸ್ತಾನೆ ಇದ್ದರು, ಮುಂದೆ ಹೋಗ್ತಾನೆ ಇದ್ದರು. ಕೊನೆಗೂ ಅದು ಎಷ್ಟರ ಮಟ್ಟಿಗೆ ಮೋದಿಯವರ ಒಂದು ವ್ಯಕ್ತಿತ್ವ, ಮೋದಿಯವರ ನೇರ ನಡೆನುಡಿ, ಮೋದಿಯವರ ಶಕ್ತಿ ಯಾವ ಮಟ್ಟದಲ್ಲಿ ಇವತ್ತು ವಿಶ್ವದಲ್ಲಿ ಕೆಲಸ ಮಾಡ್ತಾ ಇದೆ, ಯಾವ ಮಟ್ಟದಲ್ಲಿ ಒಂದು ಸ್ಟ್ರಾಟಜಿಕಲಿ ಮೋದಿಯವರ ಪ್ರಭಾವ ಮೇಲ್ಮೆಯಲ್ಲಿ ನಿಂತಿದೆ. ವಿಶ್ವಗುರು ಅಂತ ಬರೀ ಸುಮ್ಮನೆ ಮೋದಿಯವರನ್ನು ಕರೆಯುವುದಲ್ಲ, ಇವತ್ತು ಅವರ ಒಟ್ಟು ನಡೆ ನುಡಿ ಮತ್ತು ಅವರ ವರ್ಚಸ್ಸು ಭಾರತವನ್ನು ಒಂದು ಅಭಿವೃದ್ಧಿಶೀಲ ಅಲ್ಲ, ಅಭಿವೃದ್ಧಿ ಶಕ್ತ ರಾಷ್ಟ್ರವನ್ನಾಗಿಸುವ ಆ ದಿಕ್ಕಿನಲ್ಲಿನ ಅವರ ನಿರ್ಣಾಯಕವಾದ ಹೆಜ್ಜೆಗಳು, ಆ ಇನ್ಫ್ರಾಸ್ಟ್ರಕ್ಚರ್ಗಳು ಇವೆಲ್ಲವೂ ಇದೆಯಲ್ಲ, ಅದು ಮೋದಿಯವರನ್ನ ಆ ಎತ್ತರಕ್ಕೆ ಏರಿಸಿದೆ, ಆ ಎತ್ತರಕ್ಕೆ ನಿಲ್ಲಿಸಿದೆ. ಅವರ ಗಾಂಭೀರ್ಯ, ಅವರು ಪ್ರತಿಯೊಂದು ದೇಶದಲ್ಲಿ ಹೋದಾಗ ಅಲ್ಲಿಯ ಒಟ್ಟು ಸಾಂಸ್ಕೃತಿಕ ಇತಿಹಾಸ, ರಾಜಕೀಯ ಇತಿಹಾಸ, ಜನಜೀವನದ ಒಳಹುಳುಗಳನ್ನು ಇಟ್ಟುಕೊಂಡು ಅಲ್ಲಿ ಮಾತಾಡುವ ರೀತಿ, ಪ್ರತಿ ಒಂದು ಸಂದರ್ಭದಲ್ಲೂ ಮೋದಿಯವರ ಒಟ್ಟು ವರ್ತನೆ ಅದು ವಿಶ್ವದ ಒಂದು ಇತಿಹಾಸದಲ್ಲೇ ದಾಖಲಾಗುವ ರೀತಿಯಲ್ಲಿ ಇರ್ತದೆ. ಹಾಗಾಗಿ ಅವರ ಮಾತು ಕತೆ ಪ್ರತಿ ಒಂದು ಕೂಡ ಅಷ್ಟರ ಮಟ್ಟಿಗೆ ಇಡೀ ವಿಶ್ವ ಸೀರಿಯಸ್ ಆಗಿ ತಗೊಳ್ತಾ ಇದೆ. ಹಾಗೇನೇ ಈ ಮೂವತ್ತೈದು ನಿಮಿಷದ ಮಾತುಕತೆಯ ಒಂದು ಆ ಉಗ್ರ ಪ್ರತಾಪ ಇತ್ತಲ್ಲ, ಆ ಬಿಸಿ, ಆ ನೇರವಾಗಿ ತಪರಾಕಿ ಹೊಡೆದದ್ದು, ಕೊನೆಗೂ ಟ್ರಂಪಿಗೆ ಬಹುಶಃ ಹೋ ಹೋ ಎಲ್ಲೋ ನಾನು ತಪ್ಪುತ್ತಾ ಇದ್ದೇನೆ, ಈ ನಾನೇ ನಾನೇ ಅನ್ನೋದನ್ನು ಈಗಲೂ ಬಿಡದೇ ಇದ್ದರೆ ಅದು ಕಷ್ಟ ಆಗತ್ತೆ ಅನ್ನುವಂಥ ಹಂತದಲ್ಲಿ ಇವತ್ತು ಅವರು ಕದನ ವಿರಾಮ ಟ್ರಂಪ್ ಆಗಿ ನಾನು ಮಾಡಿದ್ದಲ್ಲ, ಅದು ಬಯಾಟ್ರಲ್ ಮಾತುಕತೆಯಲ್ಲಿ ಆದದ್ದು, ದ್ವಿಪಕ್ಷೀಯ ಮಾತುಕತೆ ನಡೆದದ್ದು, ಮುನೀರ್ ಮತ್ತು ಭಾರತದ ಪ್ರಧಾನಿ ಮೋದಿಯವರ ಮಧ್ಯೆ ನಡೆದದ್ದು ಅನ್ನೋದನ್ನ ಕೊನೆಗೂ ಒಪ್ಪಿಕೊಂಡರು. ಕಾಂಗ್ರೆಸ್ಸರಿಗೆ ದಿಲ್ ಖುಷ್ ಅಲ್ಲ, ಕಾಂಗ್ರೆಸ್ಸಿಗರಿಗೆ ಇವತ್ತು ಅತ್ಯಂತ ಕರಾಳ ದಿನ, ಕಾಂಗ್ರೆಸ್ಸರಿಗೆ ಅತ್ಯಂತ ದುಃಖದ ದಿನ. ಯಾಕೆಂತಂದ್ರೆ ಅಯ್ಯೋ ದೇವರೇ, ಟ್ರಂಪ್ ಕೊನೆಗೂ ಒಪ್ಕೊಂಡ್ಬಿಟ್ರಲ್ಲ, ನಮ್ಮ ಹತ್ರ ಇದ್ದಂಥ ಒಂದು ಬ್ರಹ್ಮಾಸ್ತ್ರ ಅಂತ ನಾವು ಭಾವಿಸಿದ್ದು ಇವತ್ತು ಕೈ ತಪ್ಪೋಯ್ತಲ್ಲ ಅಂತ ಹೇಳಿ ಬಹಳ ಬಹಳ ಅವರಿಗೆ ನೋವಾಗಿದೆ, ಬೇಸರ ಆಗಿದೆ. ಟ್ರಂಪ್ ಕೊಟ್ಟ ಉತ್ತರ ಕೊನೆಗೂ ಮೋದಿಯವರು ಇವತ್ತಿನವರೆಗೂ ಯಾವುದೇ ಸುಳ್ಳನ್ನಾಗಲಿ ಭ್ರಮೆಯನ್ನಾಗಲಿ ನಂಬಿ ಬದುಕದವರಲ್ಲ. ಅವರು ಬೆಳಕಿನಷ್ಟು, ನೀರಿನಷ್ಟು, ಗಾಳಿಯಷ್ಟು ಸ್ವಚ್ಛ, ಶುಭ್ರ ಮತ್ತು ಅಷ್ಟು ಪ್ರಾಂಜಲವಾದಂಥ ಆಡಳಿತವನ್ನು ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಟ್ರಂಪ್ ಇವತ್ತು ಒಪ್ಪಿಕೊಂಡದ್ದು ಒಂದು ಪರಮ ಸಾಕ್ಷಿ ಅಂತ ನಾನು ಭಾವಿಸ್ತೇನೆ. ಮುನೀರ್ ಅವರನ್ನು ಕರೆದದ್ದು ನಾನು ಹಿಂದಿನ ವಿಡಿಯೋದಲ್ಲೂ ಹೇಳಿದ್ದೆ ನಿಮಗೆ. ಅದು ಕೇವಲ ಅವರನ್ನು ಅಭಿ ಅಭಿನಂದಿಸ್ಲಿಕ್ಕಲ್ಲ ಅಥವಾ ಅವರು ಕದನ ವಿರಾಮಕ್ಕೆ ಬಹಳ ದೊಡ್ಡ ಕೊಡುಗೆ ಕೊಟ್ಟರು ಅಂತಲ್ಲ. ಕದನ ವಿರಾಮಕ್ಕೆ ಕೊಡುಗೆ ಕೊಟ್ಟದ್ದು ಯಾವ ಕರ್ಮದ್ದು? ಪಹಲ್ಗಾಮನಲ್ಲಿ ರಕ್ತ ಹರಿಸಿದ್ದು ಇದೇ ಭಯೋತ್ಪಾದಕ ಮುನೀರ್. ಪಹಲ್ಗಾಮನಿಗೆ ಬ ರಕ್ತ ಹರಿಸಲಿಕ್ಕೆ ಜನರನ್ನ ಕಳಿಸಿ ತಯಾರಿ ಮಾಡಿದ್ದು ಇದೇ ಸೈನ್ಯದ, ಪಾಕಿಸ್ತಾನ ಸೈನ್ಯದ ನಾಯಕ ಮುನೀರ್. ಕೊನೆಗೆ ಯಾವಾಗ ಇವತ್ತು ನೋಡಿ, ಅಲ್ಲಿಯ ಇವರು ಯಾರು, ಇಶಾಕ್ ಡರ್, ಪಾಕಿಸ್ತಾನದ ಉಪಪ್ರಧಾನಿ. ಇಲ್ಲಿಯವರೆಗೆ ನಿಮಗೆ satellite picture, I F B video picture, ಇಡೀ ವಿದೇಶಿಯ ಎಲ್ಲ ಯುದ್ಧ ತಂತ್ರಜ್ಞರು ಎಲ್ಲರೂ ಕೂಡ ಪಾಕಿಸ್ತಾನದ ಅತ್ಯಂತ ಅಮೂಲ್ಯವಾದಂಥ ಯಾರ್ಖಾನ್ನಿಂದ ಹಿಡಿದು ಪ್ರತಿ ಒಂದು ಕೀ ಏರ್ ಬೇಸ್ಗಳು ಧ್ವಂಸವಾಗಿದೆ, ಭಾರತ ಧ್ವಂಸ ಮಾಡಿದೆ ಅನ್ನೋದನ್ನು ಹೇಳಿದರೂ ಕೂಡ ಪಾಕಿಸ್ತಾನ ಅಧಿಕೃತವಾಗಿ ಒಪ್ಕೊಂಡಿರಲಿಲ್ಲ. ಇವತ್ತು ಪಾಕಿಸ್ತಾನದ ಉಪಪ್ರಧಾನಿ ಒಪ್ಕೊಂಡಿದ್ದಾರೆ. ಪಾಕಿಸ್ತಾನದ ಉಪಪ್ರಧಾನಿ ಇಶಾಕ್ ಡರ್ ನೂರ್ ಖಾನ್ ಏರ್ ಬೇಸಿನನ್ನು ಸೇರಿ ಪಾಕಿಸ್ತಾನದ ಅತ್ಯಂತ ಮಹತ್ವದ ಕೀ ಏರ್ ಬೇಸ್ಗಳನ್ನು ಭಾರತ ಹೊಡೆದುರುಳಿಸಿದೆ, ಅದರ ಪರಿಣಾಮ ಬಹಳ ಭೀಕರವಾಗಿದೆ ಅನ್ನೋದನ್ನು ಅವರು ಒಪ್ಕೊಂಡಿದ್ದಾರೆ. ಇಂಥ ಸಂದರ್ಭದಲ್ಲೇ ಮೊನ್ನೆ ಮೋದಿಯವರು ಫೋನ್ ಕಾಲಲ್ಲಿ ಇದನ್ನೇ ಹೇಳಿದ್ದು. ವ್ಯಾನ್ ಏನು ಹೇಳಿದ್ರು, ಅತ್ಯಂತ ಭೀಕರವಾಗಿ ಭಾರತ ನಿಮ್ಮ ಮೇಲೆ, ಭಾರತದ ಮೇಲೆ ಪಾಕಿಸ್ತಾನ ದಾಳಿ ಮಾಡಲಿಕ್ಕೆ ಹೊಂಚು ಹಾಕ್ತಾ ಇದೆ. ಅದನ್ನು ಕೇಳಿದಾಗ ಮೋದಿಯವರು ಏನು ಉತ್ತರ ಕೊಟ್ಟರು, ಇಡೀ ಪ್ರಪಂಚ ಊಹಿಸ್ಲಿಕ್ಕೂ ಸಾಧ್ಯ ಇಲ್ಲ, ಭೂಪಟದಿಂದಲೇ ಪಾಕಿಸ್ತಾನವನ್ನು ವ್ಯಾನಿಷ್ ಮಾಡ್ತೇವೆ, ಆ ಲೆವೆಲ್ಗೆ ಹೊಡಿತೇವೆ ಅಂತ. ಮಾರದಿನ ಅದೇ ಲೆವೆಲ್ಗೆ ಹೊಡೆದ್ರು.
ಹಾಗಾಗಿ ಇನ್ನು ಗತಿಗೋತ್ರ ಇಲ್ಲದೇನೆ ಕೈಕಾಲು ಹಿಡ್ಕೊಂಡು ಈ ಭಿಕ್ಷಾಪಾತ್ರೆ ಹಿಡ್ಕೊಂಡಂಥ ಪಾಕಿಸ್ತಾನ ಗೋಗರದ್ರಿಂದ ನಾವು ಕದನ ವಿರಾಮವನ್ನು ಮಾಡಿದ್ದೆವು, ಮೂರನೇ ವ್ಯಕ್ತಿಯಿಂದಲ್ಲ, ನಿಮ್ಮಿಂದಲೂ ಅಲ್ಲ ಅಂತ ಟ್ರಂಪ್ಗೆ ನೇರವಾಗಿ ಹೇಳಿದ್ರಿಂದ ಟ್ರಂಪ್ ಕೊನೆಗೂ ಒಪ್ಪಿಕೊಂಡಿದ್ದಾರೆ. ಇನ್ನು ಈ ಮುನೀರ್ ಅನ್ನುವಂಥ ಪಾಖಂಡಿಯನ್ನು ಕರೆದದ್ಯಾಕೆ? ಕರೆದದ್ಯಾಕಲ್ಲ, ವಾರ್ನ್ ಮಾಡಲಿಕ್ಕೆ. ಇರಾನನ್ನ ಇಸ್ರೇಲ್ ಕೆಣಕಿ ಮುಂದೆ ಬಂದರೆ ಅಣ್ವಸ್ತ್ರ ಬಳಸ್ತೇವೆ ಅಂತ ಹೇಳಿದ್ರಲ್ಲ, ಅಂತ ದರಿದ್ರ ಕೆಲಸ ಮಾಡಬೇಡಿ, ಇರಾನ್ನ ಪರವಾಗಿ ನಿಂತರೆ ಜಾಗ್ರತೆ, ಇಸ್ರೇಲ್ ಪರವಾಗೇ ನಿಲ್ಬೇಕು ನೀವು, ಅಮೇರಿಕ ಏನು ಹೇಳುತ್ತೋ ಅದನ್ನು ಮಾತ್ರ ಕೇಳತಕ್ಕದ್ದು, ತುಟಿ ಪಿಟಕ್ ಅಂದ್ರೆ ನಿಮ್ಮನ್ನು ಮುಗಿಸ್ತೇವೆ ಅನ್ನುವಂಥ ವಾರ್ನ್ ಮಾಡಲಿಕ್ಕೆ ಕರೆಸಿದ್ದೆ ಹೊರತು ಬೇರೆ ಯಾವುದೇ ಕಾರಣಕ್ಕಾಗಿ ಮುನೀರ್ರನ್ನ ಕರೆಸಿ ಭಯಂಕರ ಶಾಲೋದಿಸಿ ಅಭಿನಂದಿಸ್ಲಿಕ್ಕೆ ಕರೆದದ್ದಲ್ಲ ಅನ್ನೋದು ಇಡೀ ಜಗತ್ತಿಗೆ ಗೊತ್ತಿದೆ. ಇನ್ನು ಈ ಟ್ರಂಪ್ನ ಹುಚ್ಚಾಟ ಯಾವ ಮಟ್ಟದ್ದು, ಟ್ರಂಪ್ನ ಇಡೀ ಒಂದು ಏನು ಮಾತುಗಳಿಗೆ ಯಾವ ರೀತಿಯ ಒಂದು ಹಿನ್ನೆಲೆ ಇರುವುದಿಲ್ಲ. ಅದು ಅತ್ಯಂತ ಹಗುರವಾದ ಮಾತು, ಅತ್ಯಂತ ಕೆಳಮಟ್ಟದ ಮಾತು, ಗಾಂಭೀರ್ಯವಿಲ್ಲದ ಮಾತು, ಒಂದು ಚಿಂತನೆ, ಯೋಗ್ಯತೆ, ಯೋಚನೆ ಅಥವಾ ಸಿದ್ಧತೆ ಯಾವುದೂ ಇಲ್ಲದೆ ಇದ್ದಂಥ ಮಾತುಕತೆ. ಅದೇ ಟ್ರಂಪಿನ ಬಂಡವಾಳ. ಅವಸರ, ಹೋಗಿ ಹೋಗಿ ನಾನು ಕ್ರೆಡಿಟ್ ತಗೋಬೇಕು, ನನ್ನದಲ್ಲದ ಕೆಲಸದಿಂದ ಆದರೂ ನಾನು ಒಂದು ಭಯಂಕರ ವಿಶ್ವಕ್ಕೇನೋ ಮಾಡಿದ್ದೇನೆ ಅಂತ ಒಂದು ಕ್ರೆಡಿಟ್ ತಗೋಬೇಕು ಅನ್ನುವಂಥ ಈ ಧಾವಂತ ಇದೆಯಲ್ಲ, ಈಗ ಅದೇ ಅವರಿಗೆ ಮೃತ್ಯು ಆಗಿದೆ. ಜಿ ಸೆವೆನ್ ಸಮ್ಮಿಟಿಂದ ಏನು ನಾನೇನೋ ಭಯಂಕರ ಸಾಧಿಸ್ತೇನೆ, ಏನೋ ಭಯಂಕರ ಬಾಂಬ್ ಹಾಕ್ತೇನೆ ಅಂತ ಅಲ್ಲಿಂದ ಓಡ್ ಬಂದ್ರ, ಅಲ್ಲಿಂದ ಬಂದು ಖಮೇನಿಗೆ ವಾರ್ನ್ ಮಾಡಿದರು, ನಾನು ಹೇಳ್ದಂಗೆ ಕೇಳಬೇಕು, ಅಣ್ವಸ್ತ್ರ ಅಣ್ವಸ್ತ್ರ ನಿಷೇಧ ಒಪ್ಪಂದಕ್ಕೆ ನೀವು ಸಹಿ ಹಾಕತಕ್ಕದ್ದು, ಇಲ್ಲದೇ ಇದ್ರೆ ಪಾ ನಾವೇ ಎರಗುತ್ತೇವೆ, ನಾವೇ ನಿಮ್ಮನ್ನು ಮುಗಿಸ್ತೇವೆ, ಇರಾನನ್ನು ವ್ಯಾನಿಷ್ ಮಾಡ್ತೇವೆ ಅಂತ ಹೇಳಿದ್ರಲ್ಲ. ಅದರ ನಂತರದ ಬೆಳವಣಿಗೆ ಏನಾಯಿತು? ಖಮೇನಿ ಅವರು ಅದಕ್ಕೆ ತಕ್ಕ ಉತ್ತರವನ್ನು ಕೊಟ್ಟರು. ನೀವೇನಾದರೂ ಇರಾನಿನ ಮೇಲೆ ಅಟ್ಯಾಕ್ ಮಾಡಿದ್ರಿ ಅಂತಾದರೆ ನೀವು ಮತ್ತು ಇಸ್ರೇಲ್ ಭವಿಷ್ಯದಲ್ಲಿ, ವರ್ತಮಾನದಲ್ಲಿ, ಇತಿಹಾಸದಲ್ಲಿ ಯಾವತ್ತು ಕಂಡು ಕೇಳರಿಯದ ರೀತಿಯಲ್ಲಿ ನಿಮ್ಮ ಮೇಲೆ ನಾವು ಅಟ್ಯಾಕ್ ಮಾಡ್ತೇವೆ, ನಿಮ್ಮ ಯುದ್ಧದ ಇಡೀ ಆ ಹುಮ್ಮಸ್ಸನ್ನ, ಹುಂಕಾರವನ್ನ ಹುಟ್ಟಡಗಿಸ್ತೇವೆ. ಯಾವ ಕಾರಣಕ್ಕೂ ಇರಾನು ತಲೆ ಬಾಗುವುದಿಲ್ಲ, ತಲೆ ಬಾಗುವ ಪ್ರಶ್ನೆಯೇ ಇಲ್ಲ, ನಿಮ್ಮನ್ನ ಮುಗಿಸಿಯೇ ಸಿದ್ಧ, ಬನ್ನಿ ಅಂತ ಆಹ್ವಾನ ಕೊಟ್ರ. ಆವಾಗ ಇವರ ಇದು ಬದಲಾಯಿತು. ಆದರೂ ಕೂಡ ಇಲ್ಲ, ಮುಗಿಸೇ ಬಿಡ್ತೇವೆ, ಒಂದು ನೋಡ್ತಾ ಇರಿ, ಬಹಳ ದೊಡ್ಡ ಒಂದು ಘಟನೆಗೆ ಸಾಕ್ಷಿಯಾಗಲಿದೆ ಪ್ರಪಂಚ ಅಂತೆಲ್ಲ ಮಾತಾಡ್ತಾ ಇದ್ರು. ರಷ್ಯಾ ವಾರ್ನ್ ಮಾಡಿತ್ತು, ನೀವೇನಾದರೂ ಯುದ್ಧಕ್ಕೆ ಎಂಟ್ರಾದರೆ ನಾವು ಇಡೀ ಬಲವನ್ನು ಬಳಸಬೇಕಾಗತ್ತೆ, ಬಿ ಕೇರ್ಫುಲ್ ಅಂತಂದ್ರು. ಅದರ ಜೊತೆಗೆ ನೀವು ಒಂದು ಹೆಜ್ಜೆಯನ್ನಿಟ್ಟರೆ ನಾವು ಐದು ಹೆಜ್ಜೆ ಮುಂದಿಟ್ಟು ಬರ್ತೇವೆ ಅಂತ ಚೀನಾ ಅಬ್ಬರಿಸಿತು. ಖಮೇನಿಯ ಇಡೀಯದಾದಂಥ ಶೌರ್ಯ, ರಷ್ಯಾದ ಬೆಂಬಲ, ಚೈನಾದ ಆ ಹುಂಕಾರ ಇವರ ಇಡೀ ಪಿತ್ತವನ್ನು ಕೆಡಿಸಿತು. ಇವರ ಇಡೀ ಎಲ್ಲ ಆಕ್ರೋಶ, ನಾನೇ ಹಿರಿಯಣ್ಣ ಮುನ್ನುಗ್ಗಿ ಹೊಡೆದು ಬಿಡ್ತೇನೆ ಅನ್ನುವಂಥ ಈ ಎಲ್ಲ ಪಟಾಕಿ ಕಂಪ್ಲೀಟಾಗಿ ಬಂದಾಗಿದೆ. ಈ ಹೊತ್ತಿನಲ್ಲಿ ಅಮೇರಿಕದ ಹಡಗು, ಅಮೇರಿಕದ ಶಸ್ತ್ರಾಸ್ತ್ರಗಳು, ಅಮೇರಿಕದ ಫೈಟರ್ ಜೆಟ್ಗಳು ಎಲ್ಲ ಗುಪ್ತ ಸ್ಥಳಕ್ಕೆ ರವಾನಿಸ್ತಾ ಇದ್ದಾರೆ. ಅದೇನು ಸುಮ್ಮನೆ ಸುಖ ಸುಮ್ಮನೆ ಎಲ್ಲೋ ಬಂದ ಊಹಾಪೋಹದ ಸುದ್ದಿ ಅಲ್ಲ, ಅಧಿಕೃತ ಸುದ್ದಿ. ಎಲ್ಲಿವರೆಗೆ ಬಂತು ನೋಡಿ. ಅಂದರೆ ನೀವು ತಿಳ್ಕೋಬೇಕು, ಅಮೇರಿಕ ಅಮೇರಿಕವಾಗಿ ಉಳಿದಿಲ್ಲ. ಅಮೇರಿಕ ಆರ್ಥಿಕವಾಗಿಯೂ ಸೈನ್ಯದ ದೃಷ್ಟಿಯಿಂದಲೂ ಹಿರಿಯಣ್ಣನ ಸ್ಥಾನವನ್ನ ಉಳಿಸಿಕೊಂಡಿಲ್ಲ. ಇತ್ತೀಚೆಗೆ I M F ಏನು ಹೇಳಿತು? I M F ಹೇಳಿತಲ್ಲ, ನಿಮ್ಮ ಅವೈಜ್ಞಾನಿಕವಾದಂಥ ಅತಾರ್ಕಿಕವಾದಂಥ ಆರ್ಥಿಕ ನೀತಿ ಅಮೇರಿಕದವನ್ನ ಸಂಪೂರ್ಣ ಸಂಕಷ್ಟಕ್ಕೆ ತಂದು ನಿಲ್ಲಿಸಲಿದೆ, ಆಲ್ರೆಡಿ ನಿಂತಿದೆ. ನೀವು ಇದೇ ರೀತಿ ಮುಂದುವರೆದರೆ ಅಮೇರಿಕ ಒಂದು ವಿಶ್ವದ ಶ್ರೇಷ್ಠ ಆರ್ಥಿಕ ಬಲಾಢ್ಯತೆಯ ರಾಷ್ಟ್ರ ಬಿಡಿ, ನೀವು ಊಟ ಆಸರಿ ಬಟ್ಟೆಗೆ ತತ್ವಾರಕ್ಕೆ ಮುಂದಾಗ್ತೀರಿ, ಅದಕ್ಕೆ ಕೂಡ ಪರದಾಡಬೇಕಾಗತ್ತೆ ಅನ್ನುವಂಥದ್ದನ್ನು I M F ಹೇಳಿದೆ. ಅಂದರೆ ಈ ಅಮೇರಿಕದ ಅಧ್ಯಕ್ಷನ ಉಡಾಳಗಿರಿ ಹುರುಪು ಯಾವ ಮಟ್ಟದ್ದು ಅನ್ನೋದನ್ನು ನೀವು ಯೋಚನೆ ಮಾಡಿ. ಅದರ ಜೊತೆಗೆ ಇದೇ ಇರಾನ್ ಇದೇ ಇರಾನ್ ಮತ್ತು ಇಸ್ರೇಲ್ ಯುದ್ಧ ಆರಂಭ ಆದಾಗ ಟ್ರಂಪ್ ಏನು ಹೇಳಿದ್ರು? ನಾವು ತಟಸ್ಥ, ನಾವು ಯುದ್ಧವನ್ನು ಬಯಸುವುದಿಲ್ಲ, ಯುದ್ಧ ವಿರಾಮ ಆಗಬೇಕು ಅಂತ ಹೇಳಿದವರು ಯಾವಾಗ ಇಸ್ರೇಲು ಖಮೇನಿಯ ಅಕ್ಕಪಕ್ಕದ ಅದ್ಭುತ ವ್ಯಕ್ತಿಗಳನ್ನು, ಡಿ ಇಡೀ ಒಂದು ಸೈಂಟಿಸ್ಟ್ಗಳನ್ನು, ಹಾಗೆ ಅಲ್ಲಿಯ ಯುದ್ಧ ಪಡೆಗಳ ಮುಖ್ಯಸ್ಥರನ್ನ, ಖಮೇನಿಯ ಆಪ್ತರನ್ನ, ಆಮೇಲೆ ಕಂಪ್ಲೀಟ್ ಆದ ಏರ್ ಬೇಸ್ಗಳನ್ನು, ಇವೊಂದು ಅಣ್ವಸ್ತ್ರದ ತಯಾರಿಯ ಇಡೀ ನೆಲೆಗಳನ್ನು ಹೇಗೆ ಧ್ವಂಸ ಮಾಡಿತೋ, ಇರಾನಿನ ಹೆಡೆಮುರಿ ಕಟ್ಟಿತೋ, ಆವಾಗ ಇವರಿಗೆ ಎಚ್ಚರ ಆಯಿತು. ಓಹೋ, ಈಗ ಇಸ್ರೇಲು ಇರಾನ್ನ ಮೇಲೆ ವಿಜಯ ಸಾಧಿಸ್ತದೆ, ಇರಾನ್ನ ಮೇಲೆ ವಿ ಇಸ್ರೇಲು ನಿರ್ಣಾಯಕವಾದಂಥ ಗೆಲುವನ್ನು ಸಾಧಿಸ್ತದೆ, ಆದ್ರಿಂದಲೇ ಈ ಹಂತದಲ್ಲಿ ನಾನು ಎಂಟ್ರಿ ಆಗಬೇಕು, ಇಸ್ರೇಲ್ಗೆ ಹೇಳಿದ್ರು, ನೀವೆಲ್ಲ ಇದ್ದು ಯುದ್ಧ ಗಿದ್ದ ಅಂತ ಮುಂದೋಗ್ಬೇಡಿ, ಅದಕ್ಕೆ ಅದರದೇ ಆದಂಥ ದಾರಿ ಇದೆ ಅಂತ ಇಸ್ರೇಲ್ಗೂ ಹೇಳ್ತಾ ತಾನೇ ಖಮೇನಿಗೆ ಅವಾಜ್ ಹಾಕಿ ತಾನು ಅದನ್ನು ಇಡೀಯದಾಗಿ ಕ್ರೆಡಿಟನ್ನು ತಗೋಬೇಕು ಅಂತ ಹೊರಟರು. ಆದರೆ ರಷ್ಯಾ, ಚೀನಾ, ಖಮೇನಿ, ರಷ್ಯಾ ಯಾವ ಕಾರಣಕ್ಕೂ ಇರಾನನ್ನು ಬಿಟ್ಟುಕೊಡುವ ಪ್ರಶ್ನೆಯೇ ಇಲ್ಲ. ಅದರ ಜೊತೆಗೆ ತೈಲದ ಕಾರಣಕ್ಕಾಗಿ, ಗ್ಯಾಸಿನ ಕಾರಣಕ್ಕಾಗಿ ಚೈನಾ ಇರಾನನ್ನು ಬಿಟ್ಟುಕೊಡುವ ಪ್ರಶ್ನೆಯೂ ಇಲ್ಲ. ಅದಕ್ಕೆ ಪೂರಕವಾಗಿ ಕಳೆದ ಎರಡು ದಿನದ ಯುದ್ಧದಲ್ಲಿ ಇಸ್ರೇಲು ಯಾವತ್ತೂ ಯುದ್ಧ ಚರಿತ್ರೆಯಲ್ಲಿ ಕಂಡು ಕೇಳರಿಯದಂತಹ ಐರಾನ್ ಡ್ರೋಮಿಂದ ಹಿಡಿದು ಅವರ ಇಡೀ ಏರ್ ಡಿಫೆನ್ಸಿಂದ ಹಿಡಿದು ಅವರ ಒಂದು ಯುದ್ಧ ತಂತ್ರಜ್ಞಾನದ ಮುಖ್ಯ ಕೇಂದ್ರ ಕಚೇರಿಯಿಂದ ಹಿಡಿದು ಪ್ರತಿ ಒಂದನ್ನು ಢಮಾರ ಮಾಡಿದೆ, ಪ್ರತಿ ಒಂದನ್ನು ಉಡಿಸಾಕಿ ಉಡೀಸ್ ಮಾಡಿದೆ. ಇಸ್ರೇಲಿಗೆ ಇಂಥ ಆಘಾತವನ್ನ ಯಾವ ಯುದ್ಧವೂ ಕೊಟ್ಟಿರಲಿಲ್ಲ. ಇಸ್ರೇಲ್ ತತ್ತರಿಸಿ ಹೋಗಿದೆ ಎರಡು ದಿನದಲ್ಲಿ. ಯಾವಾಗ ಟ್ರಂಪ್ ಖಮೇನಿಯನ್ನ ಮುಗಿಸ್ತೇವೆ, ಖಮೇನಿಯ ಅಡಗುದಾಣ ನನಗೆ ಗೊತ್ತಿದೆ, ನೀವು ಒಪ್ಪಂದಕ್ಕೆ ಸಹಿ ಹಾಕಿ ನೀವು ಇದನ್ನ ತಲೆ ಬಾಗದೆ ಇದ್ದರೆ ನಿಮ್ಮನ್ನು ತಲೆ ತೆಗಿತೇವೆ, ನಿಮ್ಮನ್ನು ಮುಗಿಸ್ತೇವೆ ಅಂತ ಯಾವಾಗ ಹುಂಕರಿಸಿದ್ರೋ ಆವಾಗ ಅದಕ್ಕೆ ನೂರು ಪಟ್ಟು ಖಮೇನಿ ಅಬ್ಬರಿಸಿದ್ರು. ಅಷ್ಟೇ ಅಲ್ಲ, ಇಸ್ರೇಲ್ ಮೇಲೆ ಸಂಪೂರ್ಣವಾಗಿ ತಮ್ಮ ಬಲ ಮತ್ತು ಶಕ್ತಿಯ ಸುರಿಮಳೆಯನ್ನೇ ಮಾಡಿದರು, ಮಿಸೈಲ್ಗಳ ಸುರಿಮಳೆಯನ್ನೇ ಮಾಡಿದರು. ಅದರ ಪರಿಣಾಮ ಏನಾಗಿದೆ ಅಂದರೆ, ಈಗ ಅಮೇರಿಕದಂಥ ಅಮೇರಿಕವೇ ಪು ಹೆದರಿ ತನ್ನ ಶಸ್ತ್ರಾಸ್ತ್ರಗಳನ್ನು, ಹಡಗುಗಳನ್ನು ಬಚ್ಚಿಟ್ಟುಕೊಳ್ಳುವಂಥ ಪರಿಸ್ಥಿತಿ ಬಂದಿದೆ. ಈ ದೌರ್ಭಾಗ್ಯ ಟ್ರಂಪ್ಗೆ ಬರಬಾರ್ದಿತ್ತು. ಅದು ಹಾಳಾಗೋಗ್ಲಿ, ಏನು ಬೇಕಾರಾಗಲಿ. ನಮ್ಮ ದೇಶಕ್ಕೆ ಇವತ್ತು ಬಹಳ ದೊಡ್ಡದಾಗಿ ಪತ್ ಪ್ರತಿಪಕ್ಷಗಳಿಗೆ ಅಸ್ತ್ರ ಕೊಟ್ಟಿದ್ರಲ್ಲ, ಶಸ್ತ್ರ ಕೊಟ್ಟಿದ್ರಲ್ಲ, ನಾನೇ ಕದನ ವಿರಾಮ ಮಾಡಿದೆ ಅಂತ ಮಾನಗೇಡಿ ಟ್ರಂಪ್ ಕೊನೆಗೂ ಐವತ್ತಾರು ಇಂಚಿನ ನಮ್ಮ ಮೋದಿಯವರ ತಪರಾಕಿಗೆ ನಲುಗಿ ಹೋಗಿದ್ದಾರೆ, ಅಡ್ಡ ಬಿದ್ದಿದ್ದಾರೆ, ತನ್ನ ತಪ್ಪನ್ನು ಒಪ್ಪಿಕೊಂಡಿದ್ದಾರೆ. ತಾನಲ್ಲ, ನಾನವನಲ್ಲ ಅನ್ನೋದನ್ನು ಕದನ ವಿರಾಮಕ್ಕೆ ಪಾಕಿಸ್ತಾನ ಮತ್ತು ಭಾರತವೇ ದ್ವಿಪಕ್ಷೀಯ ಮಾತುಕತೆಯಲ್ಲಿ ಮಾಡಿಕೊಂಡಂಥ ಒಪ್ಪಂದವೇ ಹೊರತು ನಾನಲ್ಲ ಅನ್ನೋದನ್ನು ಸ್ಪಷ್ಟವಾಗಿ ಒಪ್ಪಿಕೊಂಡಿದ್ದಾರೆ. ಇದು ಮೋದಿಯವರ ಮಹಾವಿಜಯ ಅಂತ ನಾನು ಭಾವಿಸ್ತೇನೆ. ನಮಸ್ತೆ.